ಗಜಮಾರಿ ಮುತ್ಯಾಂದು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರನ್ನೂ ಬಿಟ್ಟಿಲ್ಲ.
ಬಾರವ್ವ ಮಗಳ, ಸರ ಸರ ಬಾ, ಜಲ್ದಿ ಬಾ.
ತರ ತರ ಬಾ, ಗಡ ಗಡ ಬಾ. ಅಷ್ಟು ಅರ್ಜೆಂಟ್ ಮಾಡಿ ಅದು ಎಲ್ಲಿಗೆ ಹೋಗೋದೈತಿ?
ನೀ ಪಂಚಾಂಗ ಕೇಳಾಕ ಬೇ, ವರ ಯಾವ ದಿಕ್ಕಿಂದ ಸಿಗುತ್ತೈತಿ ಅಂತ ಕೇಳಾಕ ಹೋಗ್ಬೇಕಾಗ್ಯದ.
ಹ್ಮ್ ಕೇಳಾಕ ನಡಿ ನಡಿ, ಯಾವ ದಾರಿ ಹಿಡಿದು ಹೋಗಮ್ಮ?
ಈ ಮಠ ದಾರಿ ಹಿಡಿದು ಹೋಗ್ಬಿಡಮ್ಮು.
ಅಲ್ಲಿ ನೋಡು, ಇನ್ನೊಬ್ಬ ಬಂದ ಇದ ದಾರಿ ಹಿಡ್ಕೊಂಡು.
ಬರ್ಲೆ ಬರ್ಲೆ, ಯಾಕಡ್ದ ಬಂದ್ರಿ ಅಪ್ಪ. ನಿನ್ನ ಅವನ ಮಾತು ನಮಗ್ ತಿಳಿಯಲ್ಲ ಮಗಳ ರಾಧವ್ವ. ಇದರ ಸಂಗಟ ಕತ್ತಿ ಕಡೋದು ಅಷ್ಟರಾಗೆ ಐತಿ.
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದೇ ತಗಡ್ಯಾಗ, ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದೇ ತಗಡ್ಯಾಗ. ಅರಸಿನ ಮೈಯಾಗ ನಕ್ಕೋತ ಎರಿ ಕುಂತಿ ಎತ್ತಿನ ಬಂಡ್ಯಾಗ, ಅರಸಿನ ಮೈಯಾಗ ನಕ್ಕೋತ ಎರಿ ಕುಂತಿ ಎತ್ತಿನ ಬಂಡ್ಯಾಗ.
ಏನಪ್ಪ ಮಾವ,
ಹೇಳಪ್ಪ ಹೋಳಿಯೋ.
ಮುಂಜಾನೆ ಮುಂಜಾನೆ ಎದ್ದು ಮಗಳಿಗೆ ಕರ್ಕೊಂಡು ಮತ್ತದ ಅದು ಇದು ಹೊಂಟಿಯಲ್ಲ, ಎಲ್ಲಿ ಹೊಂಟಿಯಪ್ಪ ಮಾವ?
ಹ್ಮ್ ನೆನಸುದ್ರೊಳಗೆ ಕನಸು ನಾ ಬಂದಂಗ ಬಂದ್ ಮಿಂಟ್ ನೋಡ್ರಿ ಮಂಗ್ಯಾಲ ಮಗ. ಅಲ್ಲಲೇ ಕೃಷ್ಣ, ನೀ ಯಾಕೆ ಈ ದಾರಿ ಹಿಡಿದು ಹೊಂಟಿ?
ನಮಗ್ ಕನ್ಯಾ ಯಾವ ದಿಕ್ಕಿಗೆ ಸಿಗ್ತದ ಅಂತ ನಾವು ಸ್ವಾಮಿಗಳ ಹತ್ರ ಪಂತ್ಯಾಂಗ ಕೇಳಕ್ ಹೊಂತೀವಿ.
ಯಪ್ಪ, ಎಲ್ಲಾ ದಿಕ್ಕು ಇಲ್ಲೇ ಕುಡ್ದಂಗ ಆತಲ್ಲೋ.
ಹಿಂಗ ಮಗಳ
ನಮಗೂ ವರ ಸಿಗಬೇಕು, ಅವನಿಗೂ ಕನ್ಯಾ ಸಿಗಬೇಕು. ಪಂಚಾಂಗ ನೋಡಿ ಹೇಳ ಸ್ವಾಮಿನೂ ಒಬ್ಬರ ಇಲ್ಲಿ ಇದ್ದಿದ್ರೆ ಎಲ್ಲ ಮುಗ್ದ ಹೋಗ್ತಿತ್ತು.
ಅದ್ಯಾಂಗ ಸಿಗ್ತಾವ ಬೇ? ಎತ್ತೊಂದು ಮಗಳು ಅಂತ ಸಲಹೆ ಕೊಡ್ರ ನನಗ ಬುದ್ಧಿ ಹೇಳಕ್ ಬರ್ತದೆ. ನಿಮ್ಮವನ ಅಡ್ನಾಡಿ ಎಲ್ಲ ದಿಕ್ಕು ಇಲ್ಲ ಹಂಗ ಕೂಡ್ತಾವ, ನಮ್ಮ ದಿಕ್ಕ ಬ್ಯಾರೆ ಐತಿ, ಈ ಮಂಗ ನನ್ನ ಮಗನ್ ದಿಕ್ಕ ಬ್ಯಾರೆ ಐತವ್ವ.
ಬ್ಯಾರೆ ಆದ್ರೆ ಏನಾಯ್ತು ಮಾವ, ಯಾವ್ದು ಕೂದಿ ಕೂದಿತ್ ಬಿದೋಲ್ಲ, ಕೂದಲು ತಂಗ ಮಾಗ್ಬಿದಿಲಿ.
ಹೇಳು ಒಳ್ಳೆ ಅಂದ್ರೆ ಏನಲ್ಲೇ ಪ್ಯಾಲಿ, ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಂತೇನೋ?
ಹೌದು, ಮತ್ತೆ ಅದ್ರಾಗ ಏನ್ ತಪ್ಪೈತಿ?
ಹ್ಮ್
ತ್ವಾದದ ಮಾವನ ನಾನು ಕೂದದೆ ಕುದ್ದದೇನೆ, ಏನು ಕುಂತದೇನೆ, ಏನು ಕೂದದೇನೆ?
ಹಾ ಹಾ ಹಾ
ತ್ವಾದದ ಮಾವನ ಮಗನಿಗೆ ಯಾಕಪ್ಪ ಮದುವೆ ಆಗಬಾರ್ದು?
ಎಲ್ಲ ಸರಿ ಆಯ್ತಲ್ಲೇ ಕೃಷ್ಣ, ಮಾತಾಡೋ ನಾಲ್ಗಿನೇ ಇಲ್ಲಲ್ಲೋ ಗ್ಯಾಬಡಿ.
ಮಾವ, ನಂದು ನಿನ್ನ ಬಾಯಾಗಿದ್ದದ ತಿಳಿತಿತ್ತು ನೀನು.
ಏನೋಲೇ ಹಂಗ ಹೇಳು ಮಾರಾಯ, ಕುಂತ ಜನ ತಪ್ಪು ತಿಳ್ಕೊತಾರ.
ನಾಲ್ದಿ ನಾಲ್ದಿ
ಅಲ್ಲಲೇ ನನ್ನ ಮಗಳು ಕೊಟ್ಟು ಮದ್ವಿ ಮಾಡಾಕ ನಿನ್ನ ಹೆಸರ್ಲೆ ಏನೈತಲೇ ಆಸ್ತಿ?
ನನಗೆ ಕೇಳ್ತಪ್ಪ ಮಾವ, ನಿನ್ನ ಮಗಳ ಹೆಸರು ಏನೈತಿ?
ಆರ್ ಸಿ ಸಿ ಬಿಲ್ಡಿಂಗ್ ಐತಿ.
ಆ, ಅದಕ್ಕಿನ್ನು ಬಾಗ್ಲನ ಕುಂದ್ರಸಿಲ್ಲ.
ಮಾರ್ತ್ ನೋಡಿ ಕುಂಡ್ರಿಸ್ಬೇಕಂತ ಬಿಟ್ಟಿವಿ, ಅದಕ್ಕ ನಡ್ಬರ್ಕೊಂದು ಪರದೆ ಕಟ್ಟೀವಿ.
ಪರದೆ ಯಾಕೆ ಕತ್ತಿದೆ? ಹಂಗೆ ಕುಲ್ಲಾನೆ ಬಿಡಬೇಕಾಗಿತ್ತಿಲ್ಲ.
ಅಯ್ಯಯ್ಯ,
ಕುಲ್ಲ ಬಿಡಾಕ ನನ್ನ ಮಗಳ ಮನೆಯನ್ನು ದನದ ಕೊಟ್ಟಿಗೆ ಮಾಡಿದೆನಲ್ಲೇ ಮಗನ.
ಹಂಗಲ್ಲೋ ಮಾವ, ಅಲ್ಲಿನೂ ಕರೆಂಟ್ ಫಿಟ್ಟಿಂಗ್ ಮಾಡ್ಸಾಕತ್ತೇವಿ, ಅದೆಲ್ಲ ಮುಗಿದ ಮ್ಯಾಗ ಕುಂದರ್ಸ್ಬೇಕಂತ ಮಾಡೇವಿ.
ಅಂದ್ರೆ ನೀವು ಇನ್ನ ಮನೆಗೆ ಕದಂದು ಪಿತ್ತಿಂಗೆ ಮಾತಾಡ್ದಾಗ ಅದಿಂದ ಅಂದಂಗಾಯ್ತು.
ಹ್ಞೂ
ನಿಮ್ಮ ಮನೆ ಕದ ಬೆಲಕ ಬೆಲಕ ಕದಂತಿದ್ದೆ ಚಂದ ಕಾಣ್ತೈತಿ.
ಹೌದಿಲ್ಲ? ಅದಕ್ಕ ಯಪ್ಪ
ಹೇಳು ಮಗಳು.
ಏನ
ಹ್ಞೂ
ಕರೆಂಟ್ ಮುಟ್ಟಿದ್ರೆ ಮೈ ಝುಮ್ ಅಂತಂತ. ಹೌದಾ?
ಯಾಕೆ ಒಂದು ತಲ ಚಾಟ್ ಒರ್ಸ್ಕೋಬೇಕಲ್ಲತ್ತಿ ಎನ್ನಿ?
ಏ ಹಂಗಾರ ತೋರಿಸೋ, ಹಿಡಿದರ ಹೊಡ್ಸು ಅಂತೇನಿ.
ಬಾ ಬಾ ಆನೆ ಆನೆ ಆನೆ.
ಸುಮ್ಮನೆ ಸುಮ್ಮನೆಂದ್ರ ನಿನ್ನ ಅವನ ಬಂದ್ ಬಿಟ್ಟಳ್ರಿ ಮಗಳು. ನಡಿ ನೋಡ ಕರೆಂಟ್ ಶಾಟ್ ಹೊಡ್ಸ್ಕೊತೀನಿ ಅಂತ. ಕರೆಂಟ್ ಶಾಟ್ ಹೊಡ್ಸ್ಕೊಂಡ್ರೆ ಸಿಕ್ಕಂಗ ಸತ್ ಹೋದ್ರ ಎಂಟು ಕಾಲಿನ ಹೆಲಿಕಾಪ್ಟರ್ದಾಗ ಹೊರಬೇಕಾಗತ್ತ ನೀವು ಹೆಣ. ಹಿಂದುರುಗಡೆ ನಿಂತು ಲಾಬ್ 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 ಹೊಯ್ಕೋಬೇಕಾಗತ್ತ. ಈಗ ದುಡಿದು ಏನು ಹೋಗ್ತತ್ರಿ ಗಂಟ.
ಅಲ್ರಿ ಮಾವ, ಎಂತ ಕಾಲಿನ ಹೆಲಿಕಾಪ್ಟರ್ ಹೆಂಗಿರ್ತಾವಂತ ನಾವು ನೋಡೇ ಇಲ್ಲ.
ಅಯ್ಯಯ್ಯ, ನೋಡೇ ಇಲ್ಲ ಮಾವ ನೀನೆ.
ಹೆಂಗಪ್ಪ ಇರ್ತದಪ್ಪ ಮಾವ ಅದು? ನೋಡಿಲ್ಲನ.
ಈಗ ನಾ ತೋರಿಸ್ತೇನೆ ನೋಡಿ ನಿನಗ. ನಾಳೆ ನಮ್ಮಪ್ಪ ಸತ್ನಂದ್ರ ನಾಲ್ಕು ಜನ ಇವನ್ ಹೆಣನ ಹೊರ್ತಾರಲ್ಲ, ಅವಾಗ ಬಗ್ಗಿ ನೋಡು, ಎಂಟು ಕಾಲಿನ ಹೆಲಿಕಾಪ್ಟರ್ ನಿನ್ನ ಕಾಣ್ತೈತಿ.
ಹಾ ಹಾ ಬಾಬಾ ಬಾಬಾ ಮಾವ, ನೀ ನೀ ಅಂದಲಂದು ನಿಗದಿತ್ತಪ್ಪ.
ಹೇಳೋಳಿಯ. ಏ ಮೊಸಳೆ ಬಾಯಿ, ನಾ ಯಾಕೆ ಸಾಯಿಲ್ಲ ನೋಡ್ ಮಗನ ಹೆಂಗದ ಇನ್ನ ಬಾಡಿ ಸ್ಟೀಲ್ ಬಾಡಿ, ನಿನಗೆ ಇನ್ನೊಂದು ಹತ್ತಿ ತರಂಗ ಅದು.
ಆ ಹೌದ.
ಮಗಳ ರಾಧವ್ವ, ಇನ್ನು ಇವನ್ ಸೊತಿ ಜಾಸ್ತಿ ನಿಂದ್ರದ ಬೇಡ, ನಿನ್ನ ಹೆಸರ್ಲಿ ಆಸ್ತಿ ಏನೈತೆ ಅಂತ ಕೇಳಕತ್ತನ ಅಷ್ಟು ಹೇಳ್ಬಿಡವ್ವ ಇವನಿಗೆ.
ಈಗಂತ್ರು ಒಂದು ಆರ್ ಸಿ ಸಿ ಬಿಲ್ಡಿಂಗ್ ಐತೆ ಅನ್ನೋದು ಗೊತ್ತೈತಿಲ್ ಮಾವ ಈಗ.
ನಿಮ್ಮ ಆರ್ಥಿತಿ ಬಿಲ್ಡಿಂಗ್ ಗೊತ್ತೈತದಿ, ಆದ ನಿಮ್ಮ ಹೆಸರಲ್ಲಿ ಆಸ್ತಿ ಎತ್ತೈತಿ ಅಂತ ಕೇಳಿದೆ ನಾ.
ಆ ಮಾವ, ನನ್ನ ಹೆಸರಿನ ಮೇಲೆ ಮೂರ್ ಎಕರೆ ಭೂಮಿ ಐತು.
ಎಲ್ಲಿ ಐತಿ?
ಅಡವಿ ಮನ್ಯಾಗ ಐತಿ, ಅಡವಿ ಮನೆ ಎಲ್ಲಿ ಐತಂದ್ರೆ ಏನ್ ಹೇಳ್ತಾರಲಿ, ಅಡವ್ಯಾಗ ಇರ್ತೈತಿ ಆಸ್ತಿ.
ಹಂಗಲ್ಲೋ ಮಾವ,
ಹೆಂಗ ಹೋಳಿ?
ನಿಮ್ಮ ಮಗಳ ಎತ್ತಲೆ ಇದ್ದ ಆಸ್ತಿ ಏನು ಇಂಗ್ಲಿ ತೀಮೆ ಆಗೋದು, ಏನು ಮೈನಾಳಿ ತೀಮೆ ಆಗೋದು, ಏನು ಲತ್ತನ ತೀಮೆ ಆಗೋದು, ಏನು ಬು ಬುಯ್ಯಾದ ಬದುಕುದು ತೀಮೆ ಆಗೋದು ಕೇಳ್ದೋ ಮಲೆ.
ಹ್ಮ್ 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 ಹಿಂಗ ಹಳೆ ಹಂಗಾದ್ರೆ ಕೇಳು, ನನ್ನ ಮಗಳ ಆಸ್ತಿ ಹೊರ್ತಿ ಗುಡ್ಡದ ತೆಳಗ ಮೂರು ಎಕರೆ ಕೂಡಿ ಒಂದೇ ಪಟ್ಟಿತ್ತು. ಎತ್ತಿತ್ಲಾಗ ಯು ಕೆ ಪಿ ಅವರು ಬಂದು ನನ್ನ ಮಗಳು ಹೊಲದಾಗ ನಟ್ಟು ನಡಬ್ರಕ್ಕೆ ಕೌಲಿ ಹೆಸರು.
ನದ್ ಬದಕೆ ಯಾಕೆ ಕೌಲಿ ಹೈಸುದು ಮಾವ ಹೌದು?
ಆಜು ಬಾಜು ಗುಡ್ಡದ ಅನುಕೂಲ ಅಲ್ಲೇ ಆಗ್ಯದ, ಅಲ್ಲೇ ಹೆಸರ. ಅದಕ್ಕೆ ಆ ಕಡೆ ಒಂದು ಪಟ್ಟಿ ಈ ಕಡೆ ಒಂದು ಪಟ್ಟಿ ಆಗೈತಿ ನೋಡ್ಲೆ.
ಹಾ ಈಗ ತದ್ದು ಹೊಲ್ದಾಗ ಏನಪ್ಪ ಬಿತ್ತಿದೆಪ್ಪ ಮಾವ ನೀವು?
ಅಲ್ಲೋ ಮಾವ, ಕಾಲುವೆದಾಗನ ನೀರಿಲ್ಲ ಅಂದ್ರ ಇನ್ನು ಹೊಲದಾಗ ಯಾವ ಮೂಲ್ಯಾಗ ನೀರು ಆಡ್ತಾವ ಹೇಳ ನೋಡಮ್ಮ. ಈಗ ಸದ್ಯಕ್ಕ ನಮ್ಮ ಹೊಲದಾಗ ಏನು ಬಿತ್ತಿಲ್ಲ ನಾವು, ನೀರ ಇಲ್ಲ. ಬೇಕಂದ್ರ ಬಾ, ಇಷ್ಟು ಎತ್ತರ ಕರಿಕಿ ಬೆಳೆದವು ತೋರ್ಸ್ಕೊಂಡು ಬರ್ತೇನಂತ.
ಏ ನಾವು ಕದಕಿ ಹೊಲ್ದಾಗ ತಿರುಗಾದ ಮಕ್ಕಳೇ ಅಲ್ಲ ನಾವು. ಯಾಕಂದ್ರೆ ನಮಗೇನೇ ಇದ್ದುದು ಕಬ್ಬ, ತೊಗರಿ, ಬಾಲಿ, ಕಂತಿ, ಎದಿ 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 ಭೂಮಿ ಅಂತದಾಗ ತಿರುಗ್ಯಾದ ಮಕ್ಕಳು ನಾವು.
ಕೂದಲದಾವೇನ್ರಿ?
ಕದ ಕದಕಿ ಹೊಲ್ದಾಗ ತಿರುಗ್ಯಾದ ಚತನೆ ಇಲ್ಲ ನಮಗ.
ಚಟ ಇಲ್ಲಂದ್ರೆ ಬಿಡು, ನಮ್ಮ ಹೊಲ ನೋಡಾಕ್ ಹೋಗ್ಬೇಡ. ಅಲ್ಲಲೇ ಕೆದಡಿ, ಇಷ್ಟೆಲ್ಲ ನಮ್ಮ ಪುರಾಣ ಕೇಳಿದಿ, ನಿನ್ನ ಹೆಸರ್ಲೆ ಏನೈತಿ ಆಸ್ತಿ ಅಂತ ಹೇಳೇ ಇಲ್ಲಲ್ಲ.
ನಮ್ಮ ಹತ್ರ ಏನೈತಪ್ಪ ಮಾವ, ಇದ್ದ ಊರಾಗ ನಮ್ಮ ಅಪ್ಪ ಒಂದು ಮನೆ ಕಟ್ಟ್ಯಾನ, ಮಧ್ಯಾಗ ಒಂದು ಮನೆ ಕಟ್ಟ್ಯಾನ.
ಹಾ ಹಾ
ದೇವ್ರ ಪುಣ್ಯದಿಂದ ಊರಾಗ ಹಿರಿಯರ ಪುಣ್ಯದಿಂದ ಇದೊಂದು ಪಂಚಾಯತ್ಯಾಗ ನೌಕರಿ ಅದ.
ಏ
ಇದೊಂದು ಪಂಚಾಯತ್ಯಾಗ ನೌಕರಿ ಇದ್ದಿತ್ಲ ಅಂದ್ರೆ ನಾವು ಮುಂದಿನ ಕಂಪ್ನ್ಯಾಗ ನಾಟಕ ಮಾಡ್ಕೋತ ಹೋಗ್ಬೇಕಾತಿತ್ತು.
ಅಂದ್ರೆ ನಾಟಕ ಕಂಪ್ನ್ಯಾಗ ದುಡ್ದಿ ನೀನು.
ಭಾಳ ಕಂಪ್ನ್ಯಾಗ ದುಡಿದೀನಿ ಓ ಮಾವ.
ಹೆಂಗ?
ನಾನು ಕಂಪ್ನ್ಯಾಗ ಯಾವ ಕಂಪ್ನ್ಯಾಗ ದುಡಿದೀನಿ ನೋಡು, ಆ ಕಂಪ್ನಿ ಮಾಲಕ್ ತಲೆ ಮ್ಯಾಗ ಚಾಪಿ ತೋತ್ ಹೊಯ್ಕೋತೆ ಹೋಗ್ಬಿಟ್ಟಾನ.
ಹ್ಮ್
ಏ ಅವ್ರ ಯಾಕ ತಲೆ ಮ್ಯಾಗ ಚಾಪೆ ಹೊತ್ಕೊಂಡು ಹೊಯ್ಕೊಂತ ಹೋಗ್ಯಾರ? ಅಂತದೇನಾಯ್ತು?
ನನ್ನ ಮಾತು ಎಲ್ಲಿ ಕೇಳ್ತದ ಹೌದು.
ಹಾ
ಬ್ಯಾದಿ ಬ್ಯಾದಿ ಅಂತ ಬಾಯಿ ಬಾಯಿ ಬದುಕೊಂಡೆ. ಮುಂಜಾನೆ ಎದ್ದು ತಂದಿಕ್ಕ ಕಲೆಕ್ಷನ್ ಆದ ರೊಕ್ಕ ಎಲ್ಲ ಕುದಿಯೋದು, ತಿನ್ನೋದು, ಇತ್ಪೆತ್ತಿರೋದು, ಸಿಗರೇಟ್ ತೇರೋದು. ಮುಂಜಾನೆ ಕಲೆಕ್ಷನ್ ಆಗಿದ ರೊಕ್ಕ ಎಲ್ಲ ಆಗಿಲ್ಲ ಅಂತ ಬಾಯಿ ಬಾಯಿ ಬದುಕೋದು ಅದು.
ಹಂಗಾಯ್ತ ಇವ್ರ ಹಣೆ ಬರ.
ಮತ್ತು ಮುಂಜಾನೆ ಎದ್ದು ಇವ್ದು ದುಡ್ದವ್ ತುಂಬ ಕುಂದಿರ್ತಿಲ್ಲ ಏನು ನೀವು?
ಏ ಕುಂದ್ರಂಗಿಲ್ಲ,
ಮತ್ತೇನ್ ಮಾಡ್ತಾರ?
ಪೆತ್ತಿಗೆ ಮಾಸ್ತದ, ಪೆತ್ತಿಗೆ ತೊಗೊಂಡು ಮಾರ್ಕೊಂಡು ಅವ ಹೋತಾನ.
ಏ
ಬರಬ್ಬರಿ.
ಮತ್ತು ನತ್ತದು
ಹಾ
ಹ್ಮ್
ಅವರು ತೇತದ ಮಾರ್ಕೊಂಡು ಅವ್ರು ಹೋಗ್ತದ.
ಏ ಚಲೋ ಹೋಗ್ಯಾರ.
ಇನ್ನು ಗೇತ್ ಕೈಯಾಗ ಕಿಪ್ಪದ
ಬದ ಬದ ಐತಿ.
ಹ್ಞೂ
ಅವ ಕುರ್ಚಿ ಮಾಡ್ಕೊಂಡು ಅವ ಹೋತಾನ.
ಹ್ಞೂ
ಇನ್ನು ತಳಗುದು ಬರೇ ತ್ಯಾಪಿ, ಒಂದೇ ತ್ಯಾಪಿ. ಆ ತ್ಯಾಪಿ ತಲೆ ಮ್ಯಾಗ ಇಟ್ಕೊಂಡು ಇಂಗ್ಲಿಗೆ ಮೈನಲ್ಲಿ ದಾಲಿ ಹಿಡಿದು ವೈಕೋತ್ ಹೋಗ್ಬಿಟ್ಟಾನ.
ಹ್ಞೂ ಹ್ಞೂ
ಏ ಅಂತೂ ದೊಡ್ಡ ದೊಡ್ಡ ಕಂಪ್ನಿ ಮಾಲಕರ ಕೈಯಾಗ ದುಡಿದು ಬಂದಿ ಅಂದಂಗಾತ.
ನಮಗ್ ತಿಗಾವೆ ಅಂತ ಕಂಪ್ನಿನೇ ತಿಗ್ತಾವಿತ್ತಿ.
ಅಂದ್ರೆ ನಾಟಕದಾಗ ನೀನು ಪಾಠ ಮಾಡಿ ಅನ್ನಂಗ ಆತು.
ಏ ನಾನ್ ಆತಕದನ್ನ ಪಾತ್ ಭಾಳ ಮಾತಿದ್ ಓ ಮಾವ. ನಾ ಪಾತ್ ಮಾಡಬೇಕಂದ್ರೆ ತುತ್ತ ಅಲ್ಲಿ ಮಂದಿ ಬರ್ತಿತ್ತು ನೋಡ್ಲಿಕ್ಕ.
ಹಾ
ಇಂಗ್ಲಿಗಿ ಮೈನಲ್ಲಿ ಲೋನಿ ಲಚ್ಚಾನ ಪದನೂರ ಪದುಬಿದಿ ಬುಯ್ಯ ಅದು ಇದ್ಕೊಂಡು ಮಂದಿ ಬರ್ತಿತ್ತಪ್ಪ.
ಹಂಗಾದ್ರ ಒಂದು ನಾಲ್ಕು ನಾಟಕದ ಮೂವತ್ತು ಹೇಳಿ ನೋಡು.
ಯಾವ ನಾಟಕದನ್ನು ಮಾತು ಹೇಳಿ ಹೇಳು
ನೀ ಯಾವ್ಯಾವ ನಾಟಕದಾಗ ಮಾಡಿಲ್ಲ ಅದ್ರೊಂದೊಂದು ನಾಟಕದ ಮಾತು ಹೇಳು.
ನೋಡಿ. ಬಬ್ಬುನ್ವಾನ ತಂಪೂನ ನಾಮಾಯಣ
ಹಾ
ಅಯ್ಯೋ ಅಯ್ಯೋ,
ಸಂಪೂರ್ಣ ನಾಮಾಯಣ ಅಲ್ಲೋಲೆ ಅದು, ಸಂಪೂರ್ಣ ನಾಮಾಯಣ.
ಕರೆ ನಾಮಾಯಣ ಮರ.
ಶಿವ ಶಿವ ಶಿವ. ಪೂಚ್ ಪೂಚ್.
ದ್ರೌಪದಿ ಒತ್ತಾಭರಣ,
ಆ ಯಾವ ಭರಣ ಯಪ್ಪ?
ದ್ರೌಪದಿ ಒತ್ತಾಭರಣ ಒತ್ತಾಭರಣ
ಏ ಅದು ದ್ರೌಪದಿ ಅಲ್ಲೋ, ಏ ನಿಮ್ಮ ಮೌನು ಎಬ್ಡಿ.
ಕದೆ ನಿಮ್ಮ ಅವನು ಬರ್ನ
ದ್ರೌಪದಿ ವಸ್ತ್ರಾಭರಣ.
ಹಾ, ನನ್ನ ಮಗಳು ಹೇಳ ನೋಡಿ, ಅದೇ ಅದು ಅದು.
ಕದೆ ಬರ್ನ ಕದೆ ಬರ್ನ ನಿಮ್ಮ ಅವನು ಬರ್ನ.
ಹಂಗಾದ್ರೆ ಕೃಷ್ಣ, ದ್ರೌಪದಿ ವಸ್ತ್ರ ಅಪಹರಣದೊಂದು ನಾಟಕದ ಒಂದು ನಾಲ್ಕು ಮಾತು ಹೇಳಲ್ಲ ಚಂದಾಗಿ ಕುಂತು ಜನ ಕೇಳ್ಬೇಕು. ನೀ ಹೇಳೋದು ನೋಡಿದ್ರ
ಹೌದು.
ದ್ರೌಪದಿ ಒತ್ತಾಭರಣ ನಾಲ್ಕು ಮಾತು ಹೇಳ್ತೀನಪ್ಪ ಮಾವ ಕರಿಯದ.
ಅವು ಹೇಳೋಲ್ಲ.
ಅದ್ರಾಗ ದುತ್ ದುತ್ವೇತನ ಪಾತ ದ್ರೌಪದಿ ಪಾತ ಯಾರಪ್ಪ ಮಾರವರು?
ಹ್ಞೂ, ನನ್ನ ಮಗಳೇ ದ್ರೌಪದಿ ಅಂತ ತಿಳ್ಕೊರ್ಲಿ.
ಅದು ನಿನಗೆ ನಾ ಭೀಮತ್ ತಿಳ್ಕೊಂಡ್ಬಿಡ್ತೀನಿ.
ಏಯ್ ಮುಚ್ಚ ಬಾಯ್. ನಾ ದ್ರೌಪದಿ ಆದ್ಮೇಲೆ ನಮ್ಮಪ್ಪ ಹೆಂಗ ಅಕ್ಕನ ಭೀಮ?
ಏ ನೀ ದಪ್ಪರ ತುಳಿದ ತುರ್ದಗವನಂತಕಿನ.
ಯಾಕ ದುರ್ಗಪ್ಪನಂತವನ
ಇದು ನಾಟಕದ ನಾಟಕ ನಿನಗೆ ತಿಳಿಯದ ತುಂಬದ ತುಂದುದು
ನಾಟಕದ?
ನಾಟಕ ನಾಟಕ.
ಹಾ ಹಂಗ ಹೇಳು, ಅಷ್ಟ್ಯಾಕ ಒತ್ತಿ ಒತ್ತಿ ಹೇಳ್ತಿ.
ಮತ್ತು ಕದಕ್ಕೆ ನಿನಗೆ ತಿಳಿಯಲ್ದು ನಿನಗೆ ಒತ್ತಿ ಒತ್ತಿ ಏಳಬೇಕಾಗ್ತದ.
ಆಯ್ತು ಹಂಗಾರೆ ಇನ್ನು ಮುಂದೆ ನಾನೇ ದ್ರೌಪದಿ, ನಮ್ಮಪ್ಪನೇ ಭೀಮ, ನೀನೇ ದುಶಾಸನ.
ಆಗ್ಲಿ
ಹಂಗಾದ್ರೆ ಹೇಳಲೇ ಮಾತು.
ಹಂಗೆ ಹೇಳಂದ್ರೆ ಹೆಂಗ್ ಬರ್ತಾವಪ್ಪ ಮಾವ?
ಮತ್ತೆ ಹ್ಯಾಂಗ ಹೇಳ್ತಪ್ಪ ಅದು?
ಯಪ್ಪ ನೀ ಈ ಕಡೆ ಬಾ. ಸರಿ ನೀ ಆ ಕಡೆ.
ಹಂಗೆ ಹೇಳಂದ್ರೆ ಹೆಂಗ್ ಹೇಳ್ತಾರಪ್ಪ ಮಾವ?
ಮತ್ತ ಹಾ
ನೀ ಭೀಮದಿ ಒಂದು ನಾಲ್ಕು ತಿತ್ತಿನ ಮಾತು ಹೇಳು, ಅವಾಗ ನೋಡು ನನ್ನ ನಾಲ್ಕು ತಿತ್ತಿನ ಮಾತ.
ಹಂಗ ಹಂಗಾದ್ರೆ ಕೇಳಲೆ.
ಅದೇ
ಲೇ ಕೌರವರ ಕುನ್ನಿ, ಶಕುನಿ ಕಪಟ ಕಾರಸ್ಥಾನದಿಂದ ಜೂಜಾಟದಲ್ಲಿ ಮೋಸ ತಂತ್ರದಿಂದ ನಮ್ಮನ್ನು ಸೋಲಿಸಿರುವೆ. ನಮ್ಮ ಮಾತಿನಂತೆ ದ್ರೌಪದಿ ನಿಮ್ಮ ವಶಕ್ಕೆ ಕೊಟ್ಟಿರುವೆ. ನೀನೇನು ಮಾಡಬಲ್ಲೆ ಓ ದುಷ್ಟ ದುಶ್ಯಾಸನ?
ಆ ದುತ್ವಾತನೆ, ಈಗ ನಿಮ್ಮ ಪಂಚ ಪ್ರಾಣವಾದ ದ್ರೌಪದಿ ನನ್ನ ಕೈ ಚಲೆಯಲ್ಲಿರುವಳು. ಈಗ ನೀವು ನಾನು ಯಾವ ಮಾತು ಕೇಳಲಾರೆ. ಹಾ, ಕೌರವರ ವೀರತನ ತೋರಿಸಲು ನಿಮ್ಮ ಪಂಚ ಪ್ರಾಣವಾದ ದ್ರೌಪದಿ ನನ್ನ ಕೈ ಚಲೆಯಲ್ಲಿರುವಳು. ಹಾ, ಈಗ ನಾನು ಅವರ ತೀರೆಯನ್ನು ತಿಳಿಯುತ್ತೇನೆ. ಹೇಳಿ ಅಂತ ಮೌನ ತಾಳಿ ಮನಸ್ಸಿಗೆ ಶಾಂತಿ ಮಾಡಿಕೊಳ್ಳಿ. ಹಾ,
ಅಯ್ಯೋ ಅಯ್ಯೋ ದುಷ್ಟ ದುಶ್ಯಾಸನನೇ, ಈ ಸಭೆಯಲ್ಲಿ ನನ್ನ ಸೀರೆಯನ್ನ ಎಳೆದು ನನಗೆ ಅಪಮಾನ ಮಾಡದಿರು ಮಾಡದಿರು ಮಾಡದಿರು.
ಬೇದುಕೋ ಆ ನಿನ್ನ ಭಗವಂತನನ್ನು, ಎಲ್ಲಿರುವನು ನಿಗುರುಸುತ್ತಿರುವನು ಆ ನಿನ್ನ
ಆ
ಶಿವ ಶಿವ, ನಿಗ್ರಹಿಸುತ್ತನ ಅಲ್ಲಲೇ ನಿದ್ರಿಸುತ್ತನು ಅನು.
ಶ್ರೀಕೃಷ್ಣನನ್ನು, ಅದೇ ನಿಗುರುಸುತ್ತಿರುವ ಕೃಷ್ಣನನ್ನು.
ಏ ಮುಚ್ಚ ಬಾಯ್.
ಹೊಡಿ ಹೊಡಿ
ಹಾ, ಬೇದುಕೋ.
ಏ ಯಪ್ಪ,
ಹೇಳು ಮಗಳ.
ಇವ ಕರೆ ಅಂದ್ರೆ ಸೀರೆ ಜಗ್ಗಕತ್ತಾನೋ ಏ ನಿಮ್ಮ ಮೌನ.
ನೀ ಯಾವ್ದು ಶಾಸನ ಬಿಡಲೆ ಸೀರೆ ಸಲಗ.
ದೂರ ತೆಗೆದು ನಿಂತು ಮಾತನಾಡು ದುತ್ವೇತ. ಈಗ ನಾನು ಯಾರ ಮಾತು ತೇಲಲಾದೆ. ಬಾರಲೇ ಪಾಂಚಾಲಿ ಬಾ.
ಏ ಏ ಮಂಗ್ಯ ನನ್ನ ಮಗನ, ಹಾದಿ ಮ್ಯಾಲ ಯಾರ ಮನಿ ಮಾನ ತೆಗಿಬೇಕಂತ ಮಾಡಿಯಲೇ? ಸರಿಲೇ ಅಚ್ಚಿಕ.
ಇವ ಯಾವ ಊರ ಮರ? ನೀ ಮಂತ್ಯ ಅದ್ಯೋ ಏನು ಕತ್ತು ಕತ್ತಿ ಅದೀವೋ ಮರ? ಎಂತ ಯಮೋತಿ ಅಂತ ತಿಂದಾಗ ಬಂದು ಬೆಕ್ಕದ್ದು ಬಂದಾಗ ಬಂದು ಎಲ್ಲ ಕೆದತ್ ಬಿತ್ತಿಲ್ಲ. ಮಂತ್ಯ ಅದ ಏನು ಕ್ವಾನಿಗಿನ ಅದೀವೋ ಮರ?
ಹಾ ಶಾಣ ಮಗ, ಸುಮ್ ಸುಮ್ ಅಂತೇಳಿ ಕರಿ ಅಂದ್ರೆ ಸೀರೆ ಸೆಳ್ಬೇಕಲ್ಲೇ ಕೃಷ್ಣ ನೀ.
ಯಪ್ಪ
ಹೇಳು ಮಗಳು.
ಸಡ್ಲು ಬಿಟ್ಟಿದ್ರು ಒಳಗ್ ಹೋಗಿ ಹೊರ ಬರ ನನ್ನ ಮಗನಾದ ನೀವನು.
ನೋಡಪ್ಪ ಕೃಷ್ಣ, ನೀ ಅಂತೂ ನಮಗ್ ತಕ್ಕ ವರ ಅನ್ನಲ್ಲ. ನೀ ನಾಟಕ ಕಂಪ್ನಿಗೆ ಯೋಗ್ಯ ನೀ ಅಲ್ಲಿಗೆ ನಡಿ. ಮಗಳ ರಾಧವ ನಡಿಬೇ ನಡಿ ಹೋಗೋ ಮನೆಗೆ.
ಯಪ್ಪ ನೀನು ಮನಿ ನಡಿ, ನಾವು ಒಂದ್ ಸ್ವಲ್ಪ ಶರಗ ಸರಿಪಡಿಸ್ಕೊಂಡು ಬರ್ತೇನೆ ಅಂತ.
ಯವ್ವ ಮಗಳ, ಜಾಸ್ತಿ ಹೊತ್ತ ಈ ದುಶ್ಯಾಸನ ಹತ್ರ ನಿಂತ್ರ ನಮ್ಮ ಮಾನ ದುರ್ವಾಸನೆ ಆಗ್ತೈತವ್ವ. ಜಲ್ದಿ ನಡಿಬೇ ನಡಿ.
ಆಯ್ತು, ನೀ ನಡಿ, ನೀನ್ ಹಿಂದೆನೆ ಬರ್ತೀನಿ.
ಬಾವ ಹಳೆಯ ಸಮಾಧಾನ.
ನೀ ನದಿ ಪುತ್ ಪುತ್ಯ, ನೀ ನದಿ ಪುತ್ ಪುತ್ಯ
ಅಲ್ಲ ಕೃಷ್ಣ, ನಮ್ಮ ಅಪ್ಪನ ಅವತಾರ ನೋಡಿದ್ರೆ ಯಾವ ಕಾಲಕ್ಕೂ ನೀನು ಕೊಟ್ಟು ನನ್ನ ಮದುವೆ ಮಾಡಂಗಿಲ್ಲ ಅನ್ಸುತ್ತಲ್ಲ.
ನೋಡ್ರದ ನೀ ಒತ್ತು ಹ್ಞೂ ಅನ್ನು.
ಆ
ಈ ನಿಮ್ಮ ಅಪ್ಪಗೆ ಲಂದ ಮೆಕ್ಕಿತೇನೆ ಅಂತ ಅವನಿಗೆ ಅದಲ್ಲ.
ಆ
ಮೂರು ಪತ್ತು ಲಾಗಾನೆ ಹೊರತ ಮಗ ನಾ ಅದೀನಿ. ನೀ ಏನೂ ಕಾದ್ಬೇಡ, ಒತ್ತ ನೀ ಗಟ್ಟಿಯಾಗಿ ನಿಂತು ಬಿಡು, ನಿನಗೆ ತುಪ್ಪದಾಗ ತುದುಕ್ತೀನಿ.
ಹೌದಾ? ಹೌದಾ? ಹಾ. ಅಯ್ಯೋ ಅಯ್ಯೋ, ನನ್ನ ಸುಖದಾಗ ತುದುಕವನ. ಈಗ ಶರಗ್ ಹೇಳೋದು ಏನ್ ತುರ್ಕವಿದ್ದೆ ಯಾರಿಗ ಗೊತ್ತು. ಆ ನಿನ್ನ ಬಾಯಾಗ ರೊಟ್ಟಿ ಆ ನಮೂನಿ ಜಗತ್ತಾರ ಕರೆ ಅಂದ್ರುನು. ಆಯ್ತು ಬಿಡು, ಒಟ್ಟು ನನ್ನ ಮದುವೆ ಮಾಡ್ಕೊಳ್ಳೋದು ನೀನ ಹೌದಿಲ್ಲ?
ಒಗಿ ಒಂದ್ ನಾನ
ಹಂಗಾರ ಶುರು ಮಾಡ.
ಹಾ.
ತಲಿಯಾಗ ಹಾಕ್ಯಾಳ ಗಜರ.